ರಾಮ್ ರಾಮ್.
ಅಧ್ಯಕ್ಷ, ಉಪಾಧ್ಯಕ್ಷ.
ನಾವು ಹುಬ್ಬಳ್ಳಿ ಇರ್ತಕ್ಕಂಥ ಸಾಗರ್ ಕಾಲೋನಿಯಲ್ಲಿ ಇರ್ತಕ್ಕಂಥ ನಮ್ಮ ಕುಲಬಾಂಧವರನ್ನು ಇಲ್ಲಿ ತಿಳುವಳಿಕೆ ಪತ್ರವನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಅವ್ರು ಮಾಡ್ತಕ್ಕಂಥ ತಾವು ಕೆಲಸಗಳನ್ನು ನೋಡ್ಬೋದು, ತಾವು ಮನೆಯನ್ನು ನೋಡ್ಬೋದು. ಆಮೇಲೆ ಹಿತ್ತಾಳಿ ತಾಮ್ರದಿಂದ ಮಾಡ್ತಕ್ಕಂಥ ಚೂರಿ, ಚಿಮಟಿಗೆ ಹಾಗೂ ಇನ್ನಿತರ ವಸ್ತುಗಳನ್ನು ತಾವೆಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ಕೆಲಸ ಮಾಡಕ್ಕೆ ಕೂತಿದ್ದಾರೆ, ಅವ್ರನ್ನ ತಾವೆಲ್ಲ ನೋಡ್ಬೋದು. ನಾವು ಈಗ ಸಾಗರ್ ಕಾಲೋನಿ ಹುಬ್ಬಳ್ಳಿಯಲ್ಲಿದ್ದೀವಿ. ಇಲ್ಲೆಲ್ಲ ನಮ್ಮ ಸಾಮಾನುಗಳನ್ನು ತೊಳಿತಾ ಇದ್ದಾರೆ. ಇಲ್ಲಿ ಕಾಣಿಸ್ತಿರ್ಬೋದು ತಮಗೆಲ್ಲ. ನಾವು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಸಂಘಟನಾಕಾರರಾದಂಥ ಹನುಮಂತಪ್ಪ ಅಂಕುಶಿ, ನಾವು ಇಂದಿನ ದಿವಸ ಬಂದು ಇಲ್ಲಿ ಸರ್ವೆಯನ್ನು ಮಾಡ್ತಾ ಇದ್ದೀವಿ. ತಿಳುವಳಿಕೆ ಪತ್ರವನ್ನು ಕೊಡುವಂಥ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ನಾವೆಲ್ಲ ನಮ್ಮ ಕುಟುಂಬದವರಿಗೆ ಮುಟ್ಟಿಸ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಜಗನ್ನಾಥ್, ಜೈ ಬಂತು.